ಇಪ್ಪತ್ತು ದಿನ ಒಂದನೇ ತಾರೀಕಿನಿಂದ ಹಿಡ್ಕೊಂಡು ಇಪ್ಪತ್ತನೇ ತಾರೀಕಿನವರೆಗೆ ಈ ಏನು ಹೊಸ ಭರವಸೆ ಇರುವಂಥ ಕಲಾವಿದರಿಗೆ ವೇದಿಕೆಯನ್ನು ಒದಗಿಸಿಕೊಡ್ತಾ ಇದ್ದೀವಿ. ಅದು ಸಾಹಿ ಅದು ಅದು ಜನಪದ ಆಗಿರ್ಬೋದು, ಸಂಗೀತ ಆಗಿರ್ಬೋದು, ನೃತ್ಯ ಆಗಿರ್ಬೋದು, ಹಾಗೆಯೇ ಸೋಬಾನ ಪದ ಸಾಂಪ್ರದಾಯಿಕ ಹಾಡುಗಳಾಗಿರ್ಬೋದು, ಜಾನಪದ ನೃತ್ಯ ಆಗಿರ್ಬೋದು, ಹೀಗೆ ಹಲವು ರೀತಿಯೊಳಗೆ ಇರುವಂತಹ ಕಲೆಗಳಿಗೆ ಪ್ರೋತ್ಸಾಹವನ್ನು ಪ್ರತಿದಿನ ಸಾಯಂಕಾಲ ಐದೂವರೆಯಿಂದ ಎಂಟು ಗಂಟೆವರೆಗೆ ನಾವು ವೇದಿಕೆಯನ್ನು ಒದಗಿಸಿಕೊಡ್ತಾ ಇದ್ದೇವೆ. ಹಾಗೆ ಇದೇ ಸಂದರ್ಭದೊಳಗೆ ಹದಿನೈದು ಜನ ಸಾಧಕರನ್ನು, ಅಂದರೆ ವಿಶೇಷವಾಗಿ ಯುವ ಪ್ರತಿಭೆಗಳು ಸಾಧನೆ ಮಾಡಿದವರು ರಾಷ್ಟ್ರ ಮಟ್ಟದೊಳಗೆ, ರಾಜ್ಯ ಮಟ್ಟದೊಳಗೆ, ಅಂಥ ಸಾಧಕ ಯುವ ಪ್ರತಿಭೆಗಳನ್ನು ಮತ್ತು ಹಿರಿಯ ಪ್ರತಿಭೆಗಳನ್ನು ಸ ಅವರನ್ನು ಆಹ್ವಾನಿಸಿ ಪ್ರತಿದಿನ ಒಬ್ಬರಿಗೆ ಗೌರವ ಸನ್ಮಾನವನ್ನು ಮಾಡಿ ಅವ್ರಿಗೆ ಪ್ರೇರಣೆ ನೀಡುವಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ. ಇದು ಇಪ್ಪತ್ತನೇ ಇಪ್ಪತ್ತು ದಿನಗಳ ಕಾರ್ಯಕ್ರಮದ ಇದರೊಳಗೆ. ಹಾಗೆ ಇಪ್ಪತ್ತೊಂದರಿಂದ ಮೂವತ್ತು ತಾ ಮೂವತ್ತನೇ ತಾರೀಕಿನವರೆಗೆ ಅಂದರೆ ಹತ್ತು ದಿನಗಳ ಕಾಲ ನಾಟಕೋತ್ಸವವನ್ನು ಹಮ್ಮಿಕೊಂಡಿದ್ದೀವಿ. ನಾಡಿನೊಳಗೆ ಅತ್ಯಂತ ಶ್ರೇಷ್ಠವಾದಂಥ ನಾಟಕಗಳನ್ನ ಆಹ್ವಾನಿಸಿ, ಅದು ಕಂಪ್ನಿ ನಾಟಕ ಆಗಿರ್ಬೋದು, ಹವ್ಯಾಸ ನಾಟಕ ಆಗಿರ್ಬೋದು, ಹಾಗೆ ಸಣ್ಣಾಟ ಆಗಿರ್ಬೋದು, ಹೀಗೆ ಎಲ್ಲ ವಿವಿಧ ನಾಟಕಗಳ ಪ್ರಕಾರಗಳ ನಾಟಕಗಳನ್ನು ಹತ್ತು ದಿನಗಳ ಕಾಲ ಪ್ರದರ್ಶನವನ್ನು ಹಮ್ಮಿಕೊಂಡಿದ್ವಿ. ಅದರೊಳಗೆ ಎರಡು ಮಕ್ಕಳ ನಾಟಕಗಳು ಸೇರಿ ಒಟ್ಟು ಹನ್ನೊಂದು ನಾಟಕಗಳು ಪ್ರದರ್ಶನಗೊಳ್ತಾ ಇದೆ. ಈ ಹನ್ನೊಂದು ದಿನ ನಾಟಕ ಇದರೊಳಗೆ ಹದಿನೈದು ಜನ ಕಲಾವಿದರನ್ನು, ಅಂದರೆ ರಂಗ ಕಲಾವಿದರನ್ನು ನಾವು ಸನ್ಮಾನ ಮಾಡಿ ಅವ್ರಿಗೆ ಗೌರವಿಸ್ತಾ ಇದ್ದೀವಿ. ಇದು ಇದು ಅಲ್ಲದೇ ಹತ್ತನೇ ತಾರೀಕು ಮಕ್ಕಳ ರಾಜ್ಯೋತ್ಸವ ಅಂತಲೇ ಮಾಡ್ತಾ ಇದ್ದೀವಿ. ಮಕ್ಕಳಿಗಾಗಿಯೇ ಇಡೀ ದಿನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಹಾಗೆ ಹಾಗೆಯೇ ಬೇರೆ ಬೇರೆ ಕಾಲೇಜುಗಳೆಲ್ಲ ಅಂದರೆ ಗದಗು, ಹಾವೇರಿ, ಕಾರವಾರ, ಧಾರವಾಡ ಈ ನಾಲ್ಕು ಜಿಲ್ಲೆಯೊಳಗೆ ಸರ್ಕಾರಿ ಕಾಲೇಜಿನೊಳಗೆ ಕಾಲೇಜಿನ ವಿದ್ಯಾರ್ಥಿಗಳ ಜೊತೆ ಮುಖಾಮುಖಿಯಾಗಿ ಕ ಹಚ್ಚೇವು ಕನ್ನಡ ದೀಪ ಹೆಸರಿನೊಳಗೆ ಕನ್ನಡದ ಅಸ್ಮಿತೆಯ ಕುರಿತಂತೆ ಸಂವಾದ ಕಾರ್ಯಕ್ರಮ, ಹಾಡು, ಹಾಗೆ ಮಾತು ಇವೆಲ್ಲ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೇವೆ. ಅಂದರೆ ಹದಿನೈದು ಕಾಲೇಜಿನೊಳಗೆ ಹದಿನೈದು ಕಾರ್ಯಕ್ರಮಗಳು, ಹಾಗೆ ಇಪ್ಪತ್ತು ದಿನ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಹತ್ತು ದಿನ ನಾಟಕ ಇದನ್ನು ಹಮ್ಮಿಕೊಂಡಿದ್ದೀವಿ. ಇವು ಅಲ್ಲದೇ ಮುಂಜಾನೆ ಕಾಲೇಜ್ ವಿದ್ಯಾರ್ಥಿಗಳಿಗೆ ಮುನ್ನೂರು ಪ್ರತಿದಿನ ಮುಂಜು ಮುನ್ನೂರು ವಿದ್ಯಾರ್ಥಿಗಳಿಗೆ ಈ ನಾಡಿನ ಒಬ್ಬ ಶ್ರೇಷ್ಠ ಸಾಧಕರನ್ನು ಕರೆಸಿ ಅವ್ರ ಜೊತೆ ಮುಖಾಮುಖಿ ಮಾಡುವಂಥದ್ದು, ಅದು ಧರೆಗೆ ದೊಡ್ಡವರು ಅನ್ನುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಹದಿನೈದು ಸಾಧಕರನ್ನು, ಈ ನಾಡಿನ ಶ್ರೇಷ್ಠ ಹಿರಿಯ ಸಾಧಕರನ್ನು ನಾವು ಆಹ್ವಾನಿಸಿ ವಿದ್ಯಾರ್ಥಿಗಳಿಗೊಂದು ಪ್ರೇರಣೆಯನ್ನು ನೀಡುವಂಥದ್ದು, ಒಂದು ಪ್ರಚೋದನೆ ನೀಡುವಂಥ, ಅವರೊಳಗೆ ಒಂದಿಷ್ಟು ಆತ್ಮಸ್ಥೈರ್ಯ ತರುವಂಥ ರೀತಿಯೊಳಗೆ ಈ ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ. ಹೀಗೆ ಅದು ಧರೆಗೆ ದೊಡ್ಡವರು ಇರಬಹುದು, ನಾಟಕೋತ್ಸವ ಇರಬಹುದು, ಸಾಧಕರಿಗೆ ಸನ್ಮಾನ ಇರಬಹುದು, ಸಾಂಸ್ಕೃತಿಕ ಏನು ಸಾಂಸ್ಕೃತಿಕ ಕಾರ್ಯಕ್ರಮಗಳೇ ಇರಬಹುದು, ಕಾಲೇಜಿನೊಳಗೆ ಕಾಲೇಜು ಕಾರ್ಯಕ್ರಮಗಳೇ ಇರಬಹುದು, ಮಕ್ಕಳ ರಾಜ್ಯೋತ್ಸವ ಆಗಿರ್ಬೋದು, ಹೀಗೆ ಇಡೀ ತಿಂಗಳ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇಡೀ ನಾಡು ಈ ಕರ್ನಾಟಕ.
ಕರ್ನಾಟಕ ವಿದ್ಯಾವರ್ಧಕ ಸಂಘದ ಕಡೆ ಗಮನಿಸುವ ಹಾಗೆ ಕಾರ್ಯಕ್ರಮವನ್ನು ರೂಪಿಸಿದ್ದೀವಿ. ಇದೆಲ್ಲ ಸಹಕಾರ ಸಾರ್ವಜನಿಕರಿಂದ ನಾವು ನಿರೀಕ್ಷೆ ಮಾಡ್ತಾಯಿದ್ದೀವಿ. ಭಾಗವಹಿಸಬೇಕು, ನಮ್ಮೊಳಗೆ ಕನ್ನಡದ ಅಸ್ಮಿತೆಯನ್ನು ಹೆಚ್ಚಿಸ್ಕೋಬೇಕು ಅಂತ ಈ ಮೂಲಕ ವಿನಂತಿ ಮಾಡ್ತಾ ಇದ್ದೇನೆ.